ಎಲ್ರಿಗೂ ನಮಸ್ಕಾರ. ಹಳೆಯ ಮನೆಗಳಲ್ಲಿ, ಅದರಲ್ಲೂ ಹಂಚಿನ ಮನೆಗಳಲ್ಲಿ ಕೆಲವು ಕಡೆ ವಿಪರೀತ ಗೆದ್ದಲು ಕಾಟವಿರ್ತದೆ. ಗೆದ್ದಲಿಗೆ ಔಷಧಿ ಸ್ಪ್ರೇ ಮಾಡಿ ಮಾಡಿ ಸೋತು ಸುಣ್ಣಾಗಿರ್ತಾರೆ. ಅದಕ್ಕೊಂದು ಪರಿಣಾಮಕಾರಿ ಟ್ರೀಟ್ಮೆಂಟ್ ವಿಧಾನ ಹೇಗೆ ಅಂತೇಳಿ ನೋಡುವ ಬನ್ನಿ. ನಮ್ಮ ಮನೆಯಲ್ಲೂ ಹೀಗೆ ಗೆದ್ದಲು ಉಪಟಳ ತುಂಬ ಇತ್ತು. ಮಾರ್ಕೆಟಿಂದ ಆಗಾಗ ನಾವು ಕೆಮಿಕಲ್ ಸ್ಪ್ರೇಯನ್ನು ತಕೊಂಡು ಬಂದು ಇಡೀ ಮನೆಗೆ ಸ್ಪ್ರೇ ಕೊಡ್ತಾ ಇದ್ದೆವು. ಒಮ್ಮೆ ನಿವಾರಣೆ ಆಗ್ತಾ ಇತ್ತು. ಸ್ವಲ್ಪ ದಿವಸ ಕಳೆಯುವಾಗ ಪುನಃ ಯಥಾಸ್ಥಿತಿ. ಹೀಗೆ ಇತ್ತೀಚೆಗಷ್ಟೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಳೆಯ ಸ್ನೇಹಿತರೊಬ್ಬರು ಸಿಕ್ಕಿದರು. ಹೀಗೆ ಲೋಕಾಭಿರಾಮ ಮಾತಾಡ್ತಾ ಮಾತಾಡ್ತಾ ಈ ಗೆದ್ದಲು ಉಪಟಳದ ವಿಚಾರವೂ ಬಂತು. ಆಗ ಅವರು ಹೇಳಿದರು, ನನಗೆ ಈಗ ಗೆದ್ದಲು ಉಪಟಳ ಕಳೆದ 8 ವರ್ಷದಿಂದ ಇಲ್ಲ, ನಿಶ್ಚಿಂತನಾಗಿದ್ದೇನೆ ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು. ಹೌದಾ, ಏನು ಮಾಡಿದ್ರಿ ಅದಕ್ಕೆ ಅಂತ ಕೇಳಿದೆ ನಾನು. ಅವರು ಅದರ ವಿಚಾರವಾಗಿ ನನಗೆ ತುಂಬ ತಿಳಿಸಿದರು. ಏನಂದರೆ, ಮಂಗಳೂರಲ್ಲಿ ಒಬ್ಬರು ಖಾದರ್ ಅಂತ ಇದ್ದಾರೆ. ಅವರು ಮೂಲತಃ ಗೋವಾದವರು. ಈಗ ಮಂಗಳೂರಲ್ಲಿ ಕಳೆದ 8-10 ವರ್ಷಗಳಿಂದ ನೆಲೆಸಿದ್ದಾರೆ. ಹಾಗೆ ಅವರನ್ನು ಅವರ ಮನೆಗೆ ಒಂದು ದಿವಸ ಬರಲಿಕ್ಕೆ ಹೇಳಿದ್ರಂತೆ. ಅವರು ಒಂದು ಹೊಸ ವಿಧಾನ ಮೂಲಕ ಈ ಗೆದ್ದಲಿಗೆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಕಳೆದ 7-8 ವರ್ಷಗಳಿಂದ ಯಾವುದೇ ಗೆದ್ದಲಿನ ಉಪಟಳ ಇವರಿಗೆ, ನನ್ನ ಸ್ನೇಹಿತರಿಗೆ ಇಲ್ಲವಂತೆ. ಹಾಗೆ ನನಗೂ ನಮ್ಮ ಮನೆಗೂ ಅವರನ್ನು ಬರಿಸಿ ಈ ಗೆದ್ದಲಿಗೆ ಒಂದು ಟ್ರೀಟ್ಮೆಂಟ್ ಮಾಡಿಸಬೇಕು ಅಂತ ಅನಿಸಿತು. ಹಾಗೆ ಅವರನ್ನು ಒಂದು 10 ದಿವಸ ಹಿಂದೆ ಬರಲಿಕ್ಕೆ ಹೇಳಿದ್ದೆ. ಅವರು ಬಂದು ಮನೆಯನ್ನೆಲ್ಲ ನೋಡಿ ಮಾಡ್ಬೋದು ಅಂತ ಹೇಳಿದರು. ಈ ವೀಕೆಂಡಿಗೆ, ಅಂದರೆ ಶನಿವಾರ ಆದಿತ್ಯವಾರ 2 ದಿವಸದಲ್ಲಿ ನಿಮ್ಮ ಮನೆಗೆ ಫುಲ್ಲು ಈ ಟ್ರೀಟ್ಮೆಂಟ್ ಮಾಡಿಕೊಡ್ತೇನೆ ಅಂತ ಹೇಳಿದರು. ಹಾಗೆ ಬರಿಸಿದೆವು. ಅವರು ಯಾವ ವಿಧಾನದ ಮೂಲಕ ಯಾವ ರೀತಿ ಈ ಗೆದ್ದಲಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತೇಳಿ ನೋಡುವ.
ಪೋಸ್ಟ್ ಕನ್ಸ್ಟ್ರಕ್ಷನ್ ಟ್ರೀಟ್ಮೆಂಟ್ ಅಂದರೆ ಸಾಯಿಲ್ ಟ್ರೀಟ್ಮೆಂಟ್. ಅದು ಯಾವ ಥರ ಅಂದರೆ, ಗ್ರೌಂಡ್ ಫ್ಲೋರು ಕಂಟ್ರೋಲ್ ಆಗಬೇಕು. ಅದಕ್ಕೆ ರನ್ನಿಂಗ್ ಫೀಟಿಗೆ ಒಂದೊಂದು ಡ್ರಿಲ್ ಮಾಡಿ ಮ್ಯಾಕ್ಸಿಮಮ್ ಒಂದು ಹಾಫ್ ಲೀಟರ್ ಇಂಜೆಕ್ಟ್ ಆಗಬೇಕು ಹೋಲ್ಸಿಗೆ. ಆಮೇಲೆ ಗೋಡೆ ಸ್ಪ್ರೇ, ಫ್ಲೋರ್ ಆದ ಮೇಲೆ ಗೋಡೆಗೆ ಸ್ಪ್ರೇ. ಮತ್ತು ವುಡ್ಡು ಪೋಸ್ಟ್ ಕನ್ಸ್ಟ್ರಕ್ಷನ್ ಅಂದರೆ ವುಡ್ಡಿಗೆಲ್ಲ ಬಂದಿರ್ತದೆ, ವುಡ್ಡಿಗೆಲ್ಲ ಸ್ಪ್ರೇ ಮಾಡಬೇಕು. ಆಗ ಕಂಪ್ಲೀಟ್ ಕವರ್ ಆಗ್ತದೆ.
ಈಗ ಹೋಲ್ಸಿಗೆ ಯಾವ ರೀತಿ ಇಂಜೆಕ್ಟ್ ಮಾಡೋದು ಅಂತೇಳಿ ಒಮ್ಮೆ ತೋರಿಸ್ತೀರಾ? ಮಾಡಿ ತೋರಿಸಿ.
ಅದು
ನೀವು ಕೆಲಸ ಮಾಡಿ ನೋಡುವ.
ಫಸ್ಟ್ ಡ್ರಿಲ್ ಮಾಡುದು ಈ ತರ.
ಫಸ್ಟ್ ಡ್ರಿಲ್ ಅಂದರೆ ಅದು 4 ಇಂಚು ಡ್ರಿಲ್ ಆಗಬೇಕು.
ನಾನು ಆವಾಗ ಇದರ 4 ಇಂಚು ಡ್ರಿಲ್
ಡ್ರಿಲ್ ಆಗಬೇಕು.
ಆಮೇಲೆ ಹಾಗೆ ಅದಕ್ಕೆ ಫಿಲ್ ಮಾಡೋದಲ್ಲ.
ಮತ್ತೆ ಮತ್ತೆ ಹೋಲ್ಸಿಗೆ ಇಂಜೆಕ್ಟ್ ಮಾಡಬೇಕು. ನೋಡಿ, ಹೋಗ್ತಾ ಇರ್ತದೆ.
ನೋಡಿ.
ಅದು ಹೋದಷ್ಟು ಅದರಲ್ಲಿ ಒರಳೆ ಇದೆ ಅಂತ.
ಹೌದು, ಅಂದ್ರೆ ಅದು ಅಲ್ಲಿ ಅದರೊಳಗೆ ಟರ್ಮೈಟ್ ಪ್ರೊಡಕ್ಷನ್ ಅಲ್ಲಿಂದ ಬರ್ತದೆ ಅದು.
ಸ್ಪ್ರೆಡ್ ಆಗೋದು ಒಳಗೆ.
ಓ, ಅಷ್ಟಿದೆ.
ಅಂದ್ರೆ ಎಲ್ಲ ಹೋಲ್ಸಿಗೆ ಆಗಿ ಹೋಗುದಿಲ್ಲ. ಟರ್ಮೈಟ್ ಇದ್ದ ಜಾಗ ಅದೇ, ಬಾಕಿ ಕಡೆ ಇಲ್ಲ. ಅದು ಟೈಟ್ ಇದ್ದಲ್ಲಿ ಟರ್ಮೈಟ್ ಇಲ್ಲ. ಮತ್ತೆ ಸ್ಪ್ರೇ ಮಾಡುವಾಗ ಖಾಲಿ ಹೋಲ್ಸಿಗೆ ಮಾತ್ರ ಅಲ್ಲ, ಫುಲ್ಲು ಗೋಡೆ ಸೈಡಿಗೆ ಇಲ್ಲೆಲ್ಲ ಗ್ಯಾಪ್ ಇರ್ತದೆ, ಅದು ಇಂಜೆಕ್ಟ್ ಆಗಿ ಸೈಡಿಗೆಲ್ಲ ಹಾಕಬೇಕು. ಆಗ ಅದು ಇಂಜೆಕ್ಟ್ ಆಗ್ತದೆ ಒಳಗೆ.
ಹ್ಮ್ ಹ್ಮ್ ಹಾಕಿದ್ರೆ ಎಷ್ಟು ಸಮಯ ಅಂದ್ರೆ ಅದರ ಪವರ್ ಇರ್ತದೆ?
ಇದರದ ಮ್ಯಾಕ್ಸಿಮಮ್ ನಾವು ಗ್ಯಾರಂಟಿ ಕೊಡೋದು 5 years post construction, pre construction 10 years.
5 years, 10 years.
ಮತ್ತೆ ನಿಮಗೆ ಒಂದು 20 ವರ್ಷಕ್ಕೆ ಏನಾಗ್ಲಿಕ್ಕೆ ಏನು ಕಂಪ್ಲೇಂಟ್ ಬರೋದಿಲ್ಲ. ಗ್ಯಾರಂಟಿ ಕೊಡೋದು ನಾವು 5 ವರ್ಷ ಪೋಸ್ಟ್ ಕನ್ಸ್ಟ್ರಕ್ಷನ್.
ಹೀಗೆ ಡ್ರಿಲ್ ಮಾಡಿದ ಎಲ್ಲ ಹೋಲ್ಸ್ಗಳಿಗೆ ಅವರು ಟರ್ಮೈಟ್ ಔಷಧಿಯನ್ನು ಇಂಜೆಕ್ಟ್ ಮಾಡ್ತಾರೆ. ನೋಡಿದ್ರಲ್ಲ, ಇದನ್ನು ಒಂದು 4-5 ಗಂಟೆಗಳ ಕಾಲ ಅವರು ಡ್ರೈ ಆಗಲಿಕ್ಕೆ ಬಿಡ್ತಾರೆ. ಡ್ರೈ ಆದ ನಂತರ ಎಲ್ಲ ಹೋಲ್ಸ್ಗಳಿಗೆ ಇದೇ ಟರ್ಮೈಟ್ ಔಷಧಿಯನ್ನು ಕೊಟ್ಟಂತಹ ಚಾಕ್ ಪೀಸನ್ನು ಈ ಹೋಲ್ಸ್ಗಳ ಒಳಗೆ ಹಾಕ್ತಾರೆ. ಆಮೇಲೆ ಮೇಲಿಂದ ಸಿಮೆಂಟ್ ಹಾಕಿ ಎಲ್ಲ ಹೋಲ್ಸ್ಗಳನ್ನು ಸೀಲ್ ಮಾಡಿ ಬಿಡ್ತಾರೆ. ಹೀಗೆ ಮನೆಯ ಒಳಗಡೆ ಫುಲ್ ಟ್ರೀಟ್ಮೆಂಟ್ ಮಾಡಿದ ನಂತರ ಕೊನೆಯಲ್ಲಿ ಮನೆಯ ಹೊರಗಿನ ಆವರಣದಲ್ಲಿ ಅಂಗಳದ ಬದಿಯಿಂದ ಮನೆಯ ಗೋಡೆಯ ಸುತ್ತು ಬುಡದಲ್ಲಿ ದೊಡ್ಡ ದೊಡ್ಡ ಹೋಲ್ಸ್ ಮಾಡಿ ಅದಕ್ಕೆ ಕೂಡ ತುಂಬ ಕೆಮಿಕಲನ್ನು ಇಂಜೆಕ್ಟ್ ಮಾಡ್ತಾರೆ. ಅಂದರೆ ಒಟ್ಟಾರೆಯಾಗಿ ಈ ಟ್ರೀಟ್ಮೆಂಟ್ನ ಮೂಲ ಉದ್ದೇಶ ಅಂದರೆ ಮನೆಯ ಬೇಸ್ಮೆಂಟಿಂದ ಗೋಡೆಯ ಮೂಲಕ ಮನೆಯ ಒಳಗಾಗಲಿ ಅಥವಾ ಮಾಡಿಗಾಗಲಿ ಗೆದ್ದಲು ಬರಬಾರದು ಅಂತ ಹೇಳುವಂಥದ್ದು.